ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇವತ್ತಿನ ಒಂದು ಮಿನಿ ಬ್ಲಾಗಲ್ಲಿ ನಿಮ್ಮೊಂದಿಗೆ ನಾನು ಒಂದು ಒಳ್ಳೆ ಟಿಪ್ಸ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅದು ಒಂದು ಒಳ್ಳೆ ಟಿಪ್ಸು ಅಂತ ಹೇಳಿದ್ರೆ, ನಾವು ಮನೇಲಿ ಸಹಜವಾಗಿ ಟೀನ ಮಾಡ್ಕೊಂಡು ಕುಡ್ದೇ ಕೂಡ ಇರ್ತೀವಿ. ಇನ್ನು ಅದರಲ್ಲಿ ಬರೋ ಅಂಥ ಗಷ್ಟನ ಎಸ್ದು ಬಿಡ್ತೀವಿ. ನಿಮ್ಮ ಮುಂದೆ ಯಾವುದೇ ಕಾರಣಕ್ಕೂ ಈ ಒಂದು ಗಷ್ಟನ ಎಸೆಯೋದು ಬೇಡ, ಈಗೂ ಕೂಡ ಉಪಯೋಗ ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ಹೇಗೆ ಉಪಯೋಗ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಾವು ಬೆಳಗಿಂದ ಸಂಜೆ ಅಷ್ಟೊತ್ತಲ್ಲಿ ಯಾರು ಅತಿಥಿ ಬಂದಾಗ ಒಂದು ಎರಡು ಮೂರು ಸರಿ ಟೀ ಮಾಡೇ ಮಾಡಿರ್ತೀವಿ. ಆ ಒಂದು ಗಷ್ಟನೆಲ್ಲ ನಾವು ಸ್ಟೋರ್ ಮಾಡಿ ತೊಳೆದು ಇಟ್ಕೊಂಡ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ನಾವು ಅದನ್ನು ಗೊಬ್ಬರದ ಗೊಬ್ಬರದ ರೀತಿಯಲ್ಲಿ ಬಳಸ್ಕೋಬೋದು. ಹೇಗೆ ಈ ಒಣಗಿಸಿರುವಂಥ ಏನು ಟೀ ಪುಡಿ ಇರುತ್ತಲ್ಲ, ಅದನ್ನು ನಾವು ಮಣ್ಣಿನ ಜೊತೆ ಸೇರಿಸಿ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಇನ್ನು ಇದಾದಮೇಲೆ ನಾವು ಮನೆಯನ್ನು ಸ್ವಚ್ಛಗೊಳಿಸುವಿಕೆ, ಏನು ಸ್ವಚ್ಛಗೊಳಿಸ್ಬೋದು, ಇದನ್ನೆಲ್ಲ ಹಾಕ್ಕೊಂಡು ಒರೆಸಿದ್ರೆ ಅಂಟಂಟಾಗುತ್ತೆ ಅಂತ ಅನ್ಕೋಬೋದು. ಇಲ್ಲ, ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಹಾಕಿ ಮತ್ತೆ ಅದನ್ನು ಕುದಿಸ್ಬಿಟ್ಟು ಒಂದು ಸ್ಟ್ರಾ ಬಾಟಲ್ಗೆ ಹಾಕಿ ಕನ್ನಡಿಗಳು ಮತ್ತು ಏನು ಗಾಜು ಐಟಮ್ ಇರ್ತಾವಲ್ಲ ಅವನ್ನ ಒರೆಸೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಇನ್ನು ಕೂದಲು ವಿಚಾರಕ್ಕೆ ಬಂದರೆ ಕೂಡ ಏನು, ನಾವು ವಾರಕ್ಕೆ ಇಲ್ಲಾಂದರೆ ತಿಂಗ್ಳಿಗೆ ಒಂದ್ಸರಿ ಮೆಹಂದಿ ಹಾಕೊಳ್ಳೋ ಅಭ್ಯಾಸ ಇರೋರಾದರೆ ಈ ಒಂದು ಟೀ ಪುಡಿನ ನಾವು ಏನು ತೊಳೆದಿಟ್ಕೊಂಡಿರ್ತೀವಲ್ಲ ಅದನ್ನು ಮೆಹಂದಿ ಜೊತೆ ಬೆರೆಸಿ ಹಾಕೊಳ್ಳೋದ್ರಿಂದ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಆರೋಗ್ಯಕರವಾಗಿ ಕೂಡ ಇರುತ್ತೆ. ಇನ್ನು ಮನೆಯಲ್ಲಿ ಸ್ವಲ್ಪ ಇರುವೆಗಳು, ಇನ್ನು ಬಿಸಿಲು ಜಾಸ್ತಿ ಆಯಿತು ಅಂದಮೇಲೆ ಇರುವೆಗಳೆಲ್ಲ ಬರ್ತವೆ, ಇನ್ನು ಸೊಳ್ಳೆನೂ ಇದ್ದೇ ಇರ್ತವೆ. ಮ ಬಾಗಿಲು ತೆಗ್ಕೊಂಡಿರ್ತೀವಲ್ಲ ಬೇಸಿಗೆಗಾಲದಲ್ಲಿ, ಹಾಗೆ ಅದನ್ನು ಒಂದು ಕುದಿಸ್ಬಿಟ್ಟು ಸೋಸಿಟ್ಕೊಂಡು ಅವು ಇರೋವಂಥ ಜಾಗಕ್ಕೆ ಹಾಕೋದ್ರಿಂದ ಸೊಳ್ಳೆಗಳು ಮತ್ತು ಇರುವೆಗಳು ಕೂಡ ದೂರ ಆಗುತ್ತೆ. ಇನ್ನು ಚಾಪಿಂಗ್ ಬೋರ್ಡು ಕ್ಲೀನ್ ಮಾಡೋಕ್ಕಂತೂ ಇದು ತುಂಬ ಉಪಯೋಗ ಆಗುತ್ತೆ. ನಾನು ಕೂಡ ತುಂಬ ಬಳಸ್ತೀನಿ ಇದನ್ನು. ಏನು ಅಂತ ಹೇಳಿದ್ರೆ, ಒಂದು ಡಿಶ್ ವಾಷರ್ಗೆ ನಿಂಬೆ ರಸ ಮತ್ತು ಈ ಒಂದು ಟೀ ಪುಡಿನ ಸೇರಿಸ್ಕೊಂಡು ಚಾಪಿಂಗ್ ಬೋರ್ಡ್ ಮೇಲೆ ಹಾಕಿ ಕ್ಲೀನ್ ಮಾಡೋದ್ರಿಂದ ಚಾಪಿಂಗ್ ಬೋರ್ಡ್ ಕೂಡ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಇನ್ನು ಕಾಲುಗಳ ವಿಷಯಕ್ಕೆ ಬಂದರೆ, ನಾವು ಇದನ್ನು ಸ್ವಲ್ಪ ಜನ ಸಾಕ್ಸ್ ಹಾಕ್ಕೊಂಡು ಏನು ಸ್ಮೆಲ್ಲು ಆ ಥರ ಎಲ್ಲ ಬರ್ತಿರುತ್ತೆ. ಈ ಒಂದು ಟೀ ಪುಡಿನ ನಾವು ನೀರಿನಲ್ಲಿ ಕುದಿಸ್ಬಿಟ್ಟು ಅದರಲ್ಲಿ ಒಂದು ಐದು ಹತ್ತು ನಿಮಿಷ ಕಾಲಿಟ್ಕೊಳ್ಳೋದ್ರಿಂದ ಈ ದುರ್ವಾಸನೆ ಕೂಡ ದೂರ ಆಗುತ್ತೆ. ಈ ಒಂದು ಟಿಪ್ಸು ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇನ್ನು ನಾಳಿನ ಒಂದು ಟಿಪ್ಸೊಂದಿಗೆ ನಿಮ್ಮೊಂದಿಗೆ ನಾನು ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.